ಹಾಗೆ ಆತ್ಮಜ್ಞಾನಿ ಆದವನು ಏನ್ ಮಾಡ್ತಾನೆ ಅಂದ್ರೆ ಯಾವಾಗ್ಲೂ ಇನ್ನೊಬ್ಬರ ಜೊತೆಗೆ ತನ್ನನ್ನ ಹೋಲಿಸ್ಕೊಳ್ಳೋದಿಲ್ಲ. ಆ ಯಾರಿಗೋ ಆಸ್ಟ್ರಲ್ ಟ್ರಾವೆಲ್ ಆಯ್ತಪ್ಪ, ನನ್ಗೆ ಯಾಕೆ ಆಗಿಲ್ಲ, ಅವ್ರನ್ನತ್ತೆ ನನ್ಗಾಯ್ತು ಅವ್ರಿಗಾಗಿಲ್ಲ, ಸೊ ನಾನ್ ಗ್ರೇಟು ಅಂತ, ಅಥವಾ ನಾನು ನಾನು ಇನ್ಫೀರಿಯರ್ ಕಾಂಪ್ಲೆಕ್ಸ್ ಇಟ್ಕೊಳ್ಳೋದು, ನಾನ್ ಕೀಳು ಅಂತ, ಅಥವಾ ನಾನ್ ಮೇಲು ಅನ್ಕೊಳ್ಳೋದು, ಇದು ಯಾವ್ದೂ ಮಾಡಲ್ಲ. ಅವ್ರವ್ರ ಅನುಭವ ಅವ್ರವ್ರಿಗೆ. ಅದು ಎಲ್ಲಾರು ಇಲ್ಲಿ ಮಾಸ್ಟರ್ಸ್ ಅಲ್ವಾ? ಮಾಸ್ಟರ್ಸ್ ಬರೀ ಮಾಸ್ಟರ್ಸ್ ಅಲ್ಲ, ನೀವೆಲ್ಲರೂ ಮಾಸ್ಟರ್ ಪೀಸ್ಗಳು, ಮಾಸ್ಟರ್ ಪೀಸ್ ನೀವು. ಒಬ್ರೊಬ್ರು ವ್ಯಕ್ತಿಗಳೇ, ವ್ಯಕ್ತಿಯಿಂದ ವ್ಯಕ್ತಿಗಳೇ, ವ್ಯಕ್ತಿ ವ್ಯಕ್ತಿಯಿಂದ ವ್ಯಕ್ತಿಗೆ ಎಲ್ಲರೂ ಭಿನ್ನ. ಓಕೆ, ಯಾರು ಒಂದೇ ಅಲ್ಲ. ಅದ್ರಿಂದ ಅವರವರ ಒಂದು ಶಕ್ತಿಗೆ ತಕ್ಕ ಹಾಗೆ ಅನುಭವಗಳನ್ನ ಅವರು ಪಡಿತಿರ್ತಾರೆ. ಎಲ್ಲರ ಅನುಭವವೂ ವಿಶಿಷ್ಟವೇ. ಇದಾಯ್ತು ಇದಾಗಿಲ್ಲ ಅಂತ ಯಾವತ್ತೂ ಹೋಲಿಸ್ಕೊಳ್ಳಬಾರದು ಬಾರದು. ಆದ್ರೆ ಒಬ್ಬ ವ್ಯಕ್ತಿಗೆ ಮಾತ್ರ ನೀವು ಹೋಲಿಸ್ಕೊಳ್ಬೋದು. ಯಾರಿಗೆ ಗೊತ್ತಾ? ನಿಮ್ಗೇನೆ. ನಿಮ್ಗೆ ನಿಮ್ಮನ್ ಹೋಲಿಸ್ಕೊಳ್ಳಿ. ನೆನ್ನೆಗಿಂತ ನಾನು ಇವತ್ತು ಚೆನ್ನಾಗಿ ಧ್ಯಾನ ಮಾಡಿದ್ನ, ನೆನ್ನೆಗಿಂತ ನಾನ್ ಚೆನ್ನಾಗಿ ಇವತ್ತು ಓದದ್ನ, ನೆನ್ನೆಗಿಂತ ಚೆನ್ನಾಗಿ ಇವತ್ತು ಧ್ಯಾನ ಪ್ರಚಾರ ಮಾಡದ್ನ, ನೆನ್ನೆಗಿಂತ ಚೆನ್ನಾಗಿ ಇವತ್ತು ಅಡಿಗೆ ಮಾಡದ್ನ, ನೆನ್ನೆಗಿಂತ ಚೆನ್ನಾಗಿ ಇವತ್ತು ಹಾಡು ಹೇಳದ್ನ, ನೆನ್ನೆಗಿಂತ ಸಮಾಧಾನವಾಗಿ ಇವತ್ತು ಸಮಾಧಾನವಾಗಿದ್ದೀನ ನೆನ್ನೆಗಿಂತ. ಇದು ಆತ್ಮಜ್ಞಾನಿಯಾದವನು ಚಿಂತೆ ಮಾಡ್ಬೇಕಾಗಿರುವಂತ ವಿಷಯಗಳು ಅಂತ ಹೇಳ್ತಾರೆ. ಆತ್ಮಜ್ಞಾನಿ ಯಾವಾಗ್ಲೂ ಹೇಗಿರ್ತಾನೆ ಅಂತಂದ್ರೆ ಆನಂದವಾಗಿ ತನ್ನಲ್ಲಿ ತಾನು ವಿಹರಿಸ್ತಾ ಆನಂದದ ಸ್ಥಿತಿಯಲ್ಲಿ ತಾನೆ ಬ್ರಹ್ಮದಲ್ಲಿ ವಿಹರಿಸೋದು. ಅದಕ್ಕೆ ಬ್ರಹ್ಮಚಾರಿ ಅಂತ ಹೇಳ್ತಾರೆ. ಬ್ರಹ್ಮಚಾರಿ ಅಂದ್ರೆ ಮದುವೆ ಆಗಿಲ್ಲ ಅಂತ ಅರ್ಥ ಅಲ್ಲ. ಯಾರು ಬ್ರಹ್ಮದಲ್ಲಿ ವಿಹರಿಸ್ತಾರೆ ಅಂದ್ರೆ ಈ ಒಂದು ಸೃಷ್ಟಿಯ ಅನಂತತೆಯಲ್ಲಿ ತಮ್ಮನ್ನ ತಾವು ನೋಡ್ಕೊಳ್ತಾ ವಿಹರಿಸ್ತಾ ಇರ್ತಾರೆ. ಅಂದ್ರೆ ಧ್ಯಾನಿಯಾಗಿರ್ತಾರೆ, ಧ್ಯಾನದ ಸ್ಥಿತಿಯಲ್ಲಿ ಇರ್ತಾರೆ. ಅಂತಹವರೇ ಆತ್ಮಜ್ಞಾನಿಗಳು ಅಂತ. ಭಗವದ್ಗೀತೆಯ ಎರಡನೇ ಅಧ್ಯಾಯದಲ್ಲಿ ಆ ಐವತ್ನಾಲ್ಕನೇ ಶ್ಲೋಕದಲ್ಲಿ ಕೃಷ್ಣನ್ನ ಅರ್ಜುನ ಕೇಳ್ತಾನೆ, ಆ ಆತ್ಮಜ್ಞಾನಿಯ ಲಕ್ಷಣಗಳು ಏನು, ಹೇಗಿರ್ತಾರೆ, ಅವನು ಹೆಂಗ್ ನಿಂತ್ಕೋತಾನೆ, ಹೆಂಗ್ ಕುಡಿತಾನೆ, ಹೆಂಗ್ ಮಲ್ಕೋತಾನೆ, ಯಾವ ತರ ಮಾತಾಡ್ತಾನೆ, ಯಾವ ತರ ಬಟ್ಟೆ ಹಾಕೊಂಡಿರ್ತಾನೆ, ಹೆಂಗಿರ್ತಾನೆ ಅವನು, ಏನೆಲ್ಲ ಇರುತ್ತೆ ಅವನ ಲಕ್ಷಣಗಳು ಅಂತ ಕೇಳ್ತಾನೆ. ಅದಕ್ಕೆ ಕೃಷ್ಣ ಹೇಳ್ತಾನೆ ಐವತ್ತೈದನೇ ಶ್ಲೋಕದಲ್ಲಿ, ಪ್ರಜಹಾತಿ ಯದಾ ಕಾಮಾನ್ ಸರ್ವಾನ್ ಪಾರ್ಥ ಮನೋಗತಾನ್ ಆತ್ಮನ್ಯೇವಾತ್ಮನ ತುಷ್ಟತಿ ಸ್ಥಿತಪ್ರಜ್ಞಸ್ಯ ದೋಚ್ಯತೆ ಅಂತ ಹೇಳ್ತಾನೆ. ಅಂದ್ರೆ ಆತ್ಮಜ್ಞಾನಿಯಾದವನು ಯಾವುದೇ ಆಸೆಗಳು ತನ್ನಲ್ಲಿ ಹುಟ್ಟಿದ್ರೆ ಅವುಗಳನ್ನ ತಕ್ಷಣ ತಾನೇ ಅಲ್ಲಿ ತ್ಯಜಿಸ್ಬಿಡ್ತಾನೆ. ಅಲ್ಲಿ ಹುಟ್ಟಿದ ಬಾಯಲ್ಲಿ ಹೇಳೋದಿರ್ಲಿ, ಒಂದ್ ಮನ್ಸಿಗೆ ಯೋಚನೆ ಮಾಡೋದಿರ್ಲಿ, ಏನಪ್ಪಾ ಇದನ್ನ ನಾವು ಉದ್ದೇ ನೆರವೇರ್ಸ್ಕೊಳ್ಳೋಣವಾ ಬೇಡವಾ ಅಂತ ಯೋಚನೆನೇ ಮಾಡಲ್ಲ. ಹುಟ್ಟಿದ ತಕ್ಷಣ ಅವನ್ ಹಂಗೆ ಸಂಹಾರ ಮಾಡ್ಬಿಡ್ತಾನೆ, ಅಲ್ಲೇ ತ್ಯಜಿಸ್ಬಿಡ್ತಾನೆ. ಇನ್ನೆಲ್ಲಿ ನಾವು ಆಸೆನ ಬೆಳೆಸೋದು? ನಾವಾದ್ರೆ ಏನ್ ಮಾಡ್ತೀವಿ, ಒಂದ್ ಆಸೆ ಹುಟ್ಟಿದ್ರೆ ಅದಕ್ಕೆ ನೀರ್ ಹಾಕಿ, ಗೊಬ್ಬರ ಹಾಕಿ, ಚೆನ್ನಾಗ್ ಬೆಳೆಸಿ ಮರ ಮಾಡಿ, ಆಮೇಲೆ ಅದನ್ನ ಮ್ಯಾನಿಫೆಸ್ಟ್ ಮಾಡ್ಕೊಳಕ್ ಒದ್ದಾಡಿ, ಇದ್ರಲ್ಲೇ ನಮ್ಮ ಧ್ಯಾನದ ಎನರ್ಜಿ ಎಲ್ಲ ಸ್ಪೆಂಡ್ ಮಾಡಿ ಎಲ್ಲ ಮಾಡ್ಕೊಂಡ್ಬಿಡ್ತೀವಿ ಅಲ್ವಾ? ಅದಕ್ಕೆ ಹೇಳ್ತಾರೆ, ಆ ಆಸೆಗಳು ಎರಡು ವಿಧ ಇರುತ್ತಂತೆ. ಒಂದು ನಿರ್ಬಂಧಿತ ಆಸೆಗಳು, ಒಂದು ಅನಿರ್ಬಂಧಿತ ಆಸೆಗಳು ಅಂತ. Constructive thoughts, Destructive thoughts ಅಂತ ಹೇಳ್ತೀವಿ. ಅಂದ್ರೆ ಯಾವುದು ನಿಮ್ಮ ಒಂದು ಉದ್ಧಾರಕ್ಕೆ ಸಹಾಯ ಮಾಡುತ್ತವೋ ಅವು Constructive thoughts. ನೀವು ಧ್ಯಾನ ಮಾಡ್ತಾ ಇದ್ದೀರಾ, ಚೆನ್ನಾಗ್ ಮಾಡ್ತಿದ್ದೀರಾ, ಇನ್ನೂ ಚೆನ್ನಾಗ್ ಮಾಡ್ಬೇಕು, ನಾನು ಒಳ್ಳೆ ಧ್ಯಾನಿ ಆಗ್ಬೇಕು, ಇಷ್ಟು ಪುಸ್ತಕಗಳನ್ನ ಓದ್ಬೇಕು, ನ್ಯೂ ಇಯರ್ ಸ್ಪಿರಿಚುವಲ್ ಬುಕ್ಸ್ ಓದ್ಬೇಕು, ಧ್ಯಾನ ಹಂಚ್ಬೇಕು ಅಂತ ನೀವು ಅಂದುಕೊಳ್ತಾ ಇದ್ರೆ, ಆ ಆಸೆಗಳು ನಿಮ್ಮಲ್ಲಿ ಹುಟ್ಟಿದ್ರೆ ಆಗ ನೀವು ಇದು ಅನಿರ್ಬಂಧಿತ ಆಸೆಗಳು, Constructive ಥಾಟ್ಸ್ ಇದು. ಅದೇ ನಿರ್ಬಂಧಿತ ಅಂದ್ರೆ ಡಿಸ್ಟ್ರಕ್ಟಿವ್ ಅಂದ್ರೆ ನಾನು ಮನೆ ತಗೋಬೇಕು, ಆ ಪರವಾಗಿಲ್ಲ ಸರಿ ಒಂದ್ ಮನೆ ತಗೊಳ್ಳಿ, ಇನ್ನೊಂದ್ ಮನೆ ತಗೋಬೇಕು ಅದು ಓಕೆ, ಒಂದ್ ಮನೆ ಇರ್ಲಿಕ್ಕೆ ಒಂದ್ ಬಾಡಿಗೆ ಕೊಡ್ಲಿಕ್ಕೆ ಪರವಾಗಿಲ್ಲ, ಒಂದ್ ನಾಲ್ಕು ಮನೆಗಳು ತಗೋಬೇಕು ಜಾಸ್ತಿ ಆಯ್ತು, ಇಲ್ಲಿ ಒಂದ್ ಲೈನಲ್ಲಿ ಫುಲ್ ಎಲ್ಲ ನಂದೇ ಮನೆಗಳಿರ್ಬೇಕು, ಅತಿಯಾದ ಆಸೆ ಆಯ್ತು ಅಲ್ವಾ? ಹೀಗೆ ಯೋಚನೆ ಮಾಡೋದಿಲ್ಲ, ತನಗೆ ಎಷ್ಟು ಬೇಕು ಅಷ್ಟು ಮಾತ್ರ ಮಾಡ್ಕೊಳ್ತಾನೆ, ಅತಿಯಾದ ಆಸೆನ ಪಡೋದಿಲ್ಲ. ಹಾಗೆಲ್ಲ ಅತಿಯಾದ ಆಸೆಗಳು ಬಂದ್ರೆ ಏನ್ ಮಾಡ್ತಾನೆ, ಅದನ್ನ ಅಲ್ಲಲ್ಲೇ ತ್ಯಜಿಸಿ ಬಿಡ್ತಾನೆ ಅಂತ ನೋಡಿ. ಇದು ನಿಜವಾದ ಒಬ್ಬ ಆತ್ಮಜ್ಞಾನಿಯ ಲಕ್ಷಣ. ಓಕೆ, ಏನೇ ಆಸೆಗಳು ಬಂದ್ರು ಕೂಡ ಅಲ್ಲೇ ತ್ಯಜಿಸ್ಬಿಡ್ಬೇಕು. ಇಲ್ಲಾಂದ್ರೆ ಏನಾಗತ್ತೆ, ಈಗ ಏನೋ ಒಂದು ಆ ನಾನು ಇಂಥ ತಿಂಡಿ ತಿನ್ಬೇಕು ಅಂತ ಅನ್ಕೊಂಡಿದ್ದೇನಾಯ್ತು, ಅದು ಬೆಳೆದನ್ನ ಉದ್ದೇಶ ನೆರವೇರಿಸ್ಕೊಳ್ಳಿಲ್ಲ, ಅದು ಬೆಳೆದು ದೊಡ್ಡದು ಹೆಮ್ಮರ ಆಯ್ತು. ಆಮೇಲೆ ಈ ತಿಂಡಿನ ನಾನು ಊರ್ನವ್ರಿಗೆಲ್ಲ ತಿನ್ನಿಸ್ಬೇಕು ಅಂತ, ಅಥವಾ ನಾನು ಹತ್ತು ಸಲ ತಿನ್ಬೇಕು ಅಂತ ತಿನ್ನೋ ಒಂದು ಬಯಕೆ ಜಾಸ್ತಿಯಾಗಿ ಅತಿಯಾಗಿ ತಿನ್ನುವ ಹಂತಕ್ಕೆ ಹೋಗುವಂಥದ್ದು. ಇದನ್ನ ಮಾಡ್ಕೋಬೇಡಿ. ಏನ್ ಮಾಡ್ಬೇಕು ಅಂದ್ರೆ ನಿಮ್ಮ ಆಸೆಗಳಲ್ಲಿ ನೀವು ಯಾವಾಗ್ಲೂ ನಿನ್ನ ಆಸೆ, ನೀಡ್ಸ್ ಅಂಡ್ ವಾಂಟ್ಸ್ ಅಂತ ಹೇಳ್ತಾರೆ. ಯಾವುದು ಅಗತ್ಯ, ಯಾವುದು ಬಯಕೆಗಳು. ಅಗತ್ಯ ಅನ್ನೋದು ಬೇರೆ. ಈಗ ಇರ್ಲಿಕ್ಕೆ ನಮ್ಗೆ ಊಟ, ತಿಂಡಿ, ಬಟ್ಟೆ, ಒಂದು ಮನೆಗೆ ಮನೆ, ಈ ತರ ಲಿಮಿಟೆಡ್ ಇರುತ್ತೆ ಅವಶ್ಯಕತೆ ಅಂತ ಅನ್ನೋ. ಅದು ನೀವು ಬಯಸೋದು ತಪ್ಪಲ್ಲ. ನನ್ಗೊಂದ್ ಸ್ವಂತ ಮನೆ ಬೇಕು, ಅದೇನ್ ದುರಾಸೆ ಆಗ್ಲಿಲ್ಲ, ಒಂದ್ ಸ್ವಂತ ಮನೆ, ಒಂದ್ ಹತ್ತು ಮನೆಗಳು ಬೇಕು, ದುರಾಸೆ ಆಯ್ತು. ನಾನು ಓಡಾಡ್ಲಿಕ್ಕೆ ಒಂದ್ ಕಾರು, ಮನೇಲಿ ಒಂದ್ ಕಾರು, ಹೆಂಡ್ತಿಗೊಂದ್ ಕಾರು, ಗಂಡಂಗೊಂದ್ ಕಾರು, ಅವ್ರಿಗೊಂದ್ ಕಾರು, ಇವ್ರಿಗೊಂದ್ ಕಾರು, ಜಾಸ್ತಿ ಆಯ್ತು, ದುರಾಸೆ ಆಯ್ತು ಅಲ್ವಾ? ಆದ್ರಿಂದ ಇಲ್ಲಿ ಒಂದು ಕಾರನ್ನ ಬಯಸಿದ್ರೆ ಅದು ಅಗತ್ಯ, ನಾಲ್ಕೈದು ಕಾರುಗಳನ್ನ ಬಯಸಿದ್ರೆ ಅದು ಅವಾಗ ದುರಾಸೆ ಆಗತ್ತೆ. ಅವಾಗ ಅದು ದುರಾಸೆಗಳನ್ನ ನೆರವೇರಿಸ್ಕೊಳಕ್ ಏನ್ ಮಾಡುತ್ತೆ ಮನ್ಸು? ಮಾಡಬಾರದ ಕೆಲಸಗಳನ್ನೆಲ್ಲ ಮಾಡುತ್ತೆ. ಅದರಿಂದ ಸ್ನೇಹಿತರೆ, ನೀವು ಈ ಆಸೆಗಳು ಹುಟ್ಟುತ್ತಾ ಇದ್ದಂಗೆ ಅದನ್ನ ಅಲ್ಲಲ್ಲೇ ತ್ಯಜಿಸಿ ಬಿಡ್ಬೇಕು. ಪಾರಮಾರ್ಥಿಕ ಆಸೆಗಳಾದ್ರೆ ಉಳಿಸ್ಕೊಳ್ಳಿ. ನಾನ್ ಪಿರಮಿಡ್ ಅನ್ನ ಕಟ್ಟಬೇಕು, ಪಾರಮಾರ್ಥಿಕವಾದಂತ ಆಸೆ. ನಾನಿಷ್ಟು ಜನರಿಗೆ ಧ್ಯಾನ ಹಂಚ್ಬೇಕು, ಧ್ಯಾನ ಹೇಳ್ಕೊಡ್ಬೇಕು, ಎಸ್ ವೆರಿ ಗುಡ್. ನಾನಿಷ್ಟು ವೆಜಿಟೇರಿಯನ್ ರ್ಯಾಲಿಗಳಲ್ಲಿ ಭಾಗವಹಿಸ್ಬೇಕು, ಒಂದ್ ಪುಸ್ತಕ ಬರೀಬೇಕು, ಪುಸ್ತಕ ಪಬ್ಲಿಷ್ ಮಾಡ್ಬೇಕು, ಇದೆಲ್ಲವೂ ಸರಿಯಾಗಿರುವಂತ ಪಾರಮಾರ್ಥಿಕ ಆಸೆಗಳು. ಆದ್ರಿಂದ ಸ್ನೇಹಿತರೆ, ಆಸೆಗಳು ಹೇಗಿರ್ಬೇಕು? ನಮ್ಮ ಒಂದು ಏಳಿಗೆಗೆ, ಉನ್ನತಿಗೆ ಸಹಕರಿಸುವಂತೆ ಇರಬೇಕೇ ಹೊರತು ನಮಗೆ ಒಂದು ತೊಂದರೆ ಮಾಡುವಂತಹ ಸ್ಥಿತಿಗೆ ಅವು ನಮ್ಮ ಉನ್ನತಿಗೆ, ನಮ್ಮ ಒಂದು ಮುಂದಿನ ಹಾದಿಗೆ ಅಡ್ಡಿ ಮಾಡುವಂಥದ್ದು ನಮ್ಮ ಆಸೆಗಳಾಗಿರ್ಬಾರ್ದು ಅಂತ. ಈ ರೀತಿ ಆತ್ಮಜ್ಞಾನಿಯಾದವನು ಈ ಲಕ್ಷಣಗಳನ್ನೆಲ್ಲ ಇಟ್ಕೊಂಡು ತಾನು ಆತ್ಮದಲ್ಲಿ ಅಂದ್ರೆ ಬ್ರಹ್ಮದಲ್ಲಿ ವಿಹರಿಸ್ತಾ ಇರ್ತಾನೆ. ಅವತ್ತೆ ದಾನ, ಧರ್ಮ, ಪ್ರೀತಿ, ಪ್ರೇಮ, ಕರುಣೆ, ಈ ಸಹನೆ ಇದೆಲ್ಲವನ್ನೂ ಮೈಗೂಡ್ಸ್ಕೊಂಡಿರ್ತಾನೆ. ಇಂತಹವನೇ ಆತ್ಮಜ್ಞಾನಿಯಾಗ್ಲಿಕ್ಕೆ ಸಾಧ್ಯ.